ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತು ಮಳೆ ಬರ್ತಾ ಇದೆ, ಜಾಸ್ತಿ ಬಂದು ಮತ್ತು ತುಂತುರು ಹನಿ ಬೀಳ್ತಾ ಇದೆ. ಈ ಸಮಯದಲ್ಲಿ ನಾನು ಬಸಳೆ ಸೊಪ್ಪಲ್ಲಿ ಬಜ್ಜಿ ಮಾಡೋದು ಹೇಗೆ ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಏನಂತ ಅಂದರೆ ಇದು ತುಂಬಾ ಒಳ್ಳೆಯದು, ಹೆಲ್ತಿ ಐಟಮ್ಸ್ ಇದು. ಸೊ ಇದರಲ್ಲಿ ಹೇಗೆ ಬಜ್ಜಿ ಮಾಡ್ಕೊಂಡು ತಿನ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದನ್ನು ನಾನು ಹಾಕಿ ಒಂದು ಮಂತ್ ಆಗಿತ್ತು. ಸೊ ತುಂಬ ಎಲೆ ಬಂದಿದೆ, ಸಾಂಬಾರಿಗೆಲ್ಲ ಯೂಸ್ ಮಾಡಿದ್ದೀನಿ. ಸೊ ಇವಾಗ ಒಂದು ಆರು ಏಳು ಎಲೆಯಲ್ಲಿ ನನಗೆ ಮಾತ್ರ ಆಗುವಷ್ಟು ನಾನು ಬಜ್ಜಿ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಬೇಕಾಗುತ್ತೆ. ಸೊ ಇದು ನಾನು ಹೋಗಿ ವಾಶ್ ಮಾಡಿಕೊಂಡು ನಿಮ್ಗೆ ಏನೇನು ಇಂಗ್ರೀಡಿಯೆಂಟ್ಸು ಅಂದರೆ ಈಸಿಯಾಗಿ ಆರಾಮಾಗಿ ಬ್ಯಾಚುಲರ್ ಕೂಡ ಆರಾಮಾಗಿ ಮಾಡಿಕೊಂಡು ತಿನ್ಬೋದು ಅಂತ ನಾನು ಹೇಳ್ತೀನಿ. ಸೊ ಇವಾಗ ಇದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ಮೇಲೆ ಸ್ವಲ್ಪ ಹೊತ್ತು ಆರಾಕ್ ಅಂದರೆ ಹಾರಾಕಿ ಅಂದರೆ ಡ್ರೈ ಆಗಲಿಕ್ಕೆ ಬಿಡಬೇಕು. ಸೊ ನನಗೇನಂತಂದರೆ ಮನೆ ಹತ್ರನೇ ಸಣ್ಣ ಪುಟ್ಟ ಬಾಕ್ಸ್ಗಳಲ್ಲಿ ಎಲ್ಲ ಗಿಡ ಹಾಕೋಕ್ಕೆ ತುಂಬ ಇಷ್ಟ. ಸೊ ಈ ಥರ ಹಾಕಿ ಬೆಳೆಸ್ಕೊಂಡು ತಿನ್ನಬೇಕಾದ್ರೆ ಅದ್ರ ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಕಡಲೆ ಹಿಸಿಟ್ಟು, ಸ್ವಲ್ಪ ಉಪ್ಪು, ಮೆಣಸು ಮತ್ತು ಜೀರಿಗೆ ಎರಡು ಪೌಡ್ರು ಮಾಡಿ ಹಾಕಬೇಕಾಗುತ್ತೆ. ಸೊ ನಾನು ಅದನ್ನು ಹಾಕ್ತಾಯಿದ್ದೀನಿ. ನೋಡ್ಬೋದು ಆರಾಮಾಗಿ ಎಷ್ಟು ಈಸಿಯಾಗಿ ಮಾಡ್ಕೊಬೋದು ಅಂತ. ಸೋಡಾ ಚಿಟಿಕೆಯಷ್ಟು ಹಾಕಿ ಆಮೇಲೆ ಚೆನ್ನಾಗಿ ಅದನ್ನು ಬ್ಯಾಟಲ್ ಮಾಡಬೇಕು. ಸೊ ನಾನಿಲ್ಲಿ ಬ್ಯಾಟಲ್ ಮಾಡ್ತಾಯಿದ್ದೀನಿ. ಒಂದು ಫೈವ್ ಮಿನಿಟ್ಸು ಈ ಥರ ಮಾಡಿ ಪೇಸ್ಟ್ ಮಾಡಿ ಈ ಥರ ಬಿಟ್ಟರೆ ಸಾಕು. ಸೊ ಈ ಥರ ಬರಬೇಕು, ಒಂದು ಸ್ವಲ್ಪ ಗಟ್ಟಿನೂ ಬರಬೇಕು, ನೀರು ಬರಬೇಕು. ಸೊ ಇವಾಗ ನಾನು ಚಿಕ್ಕ ಬಾಣಲಿ ನನಗೆ ಬೇಕಾಗಿರೋಷ್ಟು ಮಾತ್ರ ಮಾಡ್ಕೊತಿದ್ದೀನಿ. ಸೊ ಅದಕ್ಕೋಸ್ಕರ ಒಂದು ಚಿಕ್ಕ ಬಾಣಲೀಲಿ ಆಯಿಲು ಅದನ್ನು ಮುಳುಗೋಷ್ಟು ಮಾತ್ರ ನಾನು ಹಾಕ್ಕೊತಾ ಇದ್ದೀನಿ. ನೋಡ್ಬೋದು ಈ ಥರ ಎಲೆನ ಅರ್ಧ ಅರ್ಧ ಕಟ್ ಮಾಡಿ ಅದನ್ನು ಡಿಪ್ ಮಾಡಬೇಕಾಗುತ್ತೆ. ಸೊ ಈ ಥರ ರೆಡಿ ಆಗಿದೆ. ಈಸಿಯಾಗಿ ಬೇಗನೆ ಮಾಡ್ಕೊಬೋದು. ನಾನಿಲ್ಲಿ ಇದರಲ್ಲಿ ಡಿಪ್ ಮಾಡಿ ಆಯಿಲ್ ಕಾದ ಮೇಲೆ ಈ ಥರ ಹಾಕ್ತಾಯಿದ್ದೀನಿ. ಸೊ ಇದು ಬಂದು ಹೆಲ್ತ್ಗೆ ತುಂಬ ಒಳ್ಳೆಯದು. ಬಾಯಿಲಿ ಹುಣ್ಣಾಗಿದ್ದರೆ ಇದನ್ನು ಯೂಸ್ ಮಾಡ್ಬೋದು. ಹಾಗೆ ಎಲೆ ತಿನ್ನೋದ್ರಿಂದ ಬೇಗ ಎಫೆಕ್ಟ್ ಆಗುತ್ತೆ. ಈ ಥರ ನಾವು ಮಳೆಗಾಲದಲ್ಲಿ ರುಚಿಯಾಗಿ ಮಾಡಿಕೊಂಡು ತಿನ್ಬೋದು. ನೋಡ್ಬೋದು ಎಷ್ಟು ಕ್ರಿಪ್ಸಿಯ ಕ್ರಿಸ್ಪಿಯಾಗಿ ಬರ್ತಿದೆ ಅಂತ. ಸೊ ಇವಾಗ ನಾನು ಇದನ್ನು ಬೇರೆ ಕಡೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇದು ನೀವು ಚಟ್ನಿ ಜೊತೆ ಬೇಕಾದರೂ ತಿನ್ಬೋದು, ಹಾಗೆ ತಿನ್ಬೋದು. ನಾನು ಹಾಗೆ ತಿಂತಾ ಇದ್ದೀನಿ ಈ nature ಜೊತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊನ್ ಅಂತ ಅಂದ್ಕೊತೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರಿಗೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಬಾಯ್.